Welcome to Laasyaragavi channel. ನಾವು kannada vyaakaranaದಲ್ಲಿ ಸಂಜ್ಞಾ ಪ್ರಕರಣ ಅಧ್ಯಾಯದಲ್ಲಿ ಭಾಗ ಒಂದನ್ನು ನೋಡಿದ್ದೇವೆ. ನೆಕ್ಸ್ಟು ಅದರ ಮುಂದುವರಿದ ಭಾಗದಲ್ಲಿ ವರ್ಣಗಳ ಉತ್ಪತ್ತಿ ಸ್ಥಾನಗಳ ಬಗ್ಗೆ ನೋಡ್ತಾ ಹೋಗೋಣ. ಈ ವರ್ಣ ಅಥವಾ ಅಕ್ಷರಗಳೆಲ್ಲ ಹೊಕ್ಕಳದ ಮೂಲ ಭಾಗದಿಂದ ಹೊರಟಂತಹ ಶಬ್ದವೊಂದರಿಂದ ಹುಟ್ಟುತ್ತವೆ. ಹಾಗೆ ಹೊರಟಂತಹ ಶಬ್ದವು ದೇಹದ ಭಾಗಗಳಾದ ಗಂಟಲು, ದವಡೆ, ಮೂರ್ಧ, ತುಟಿ, ಹಲ್ಲು ಇತ್ಯಾದಿ ಅವಯವಗಳ ಸಹಾಯದಿಂದ ಬೇರೆ ಬೇರೆ ಅಕ್ಷರಗಳಾಗ್ತವೆ. ಅಕ್ಷರಗಳು ಉತ್ಪತ್ತಿಯಾಗುವಂತಹ ಸ್ಥಾನಗಳನ್ನು ಆಧಾರವಾಗಿಟ್ಟುಕೊಂಡು ಅಕ್ಷರಗಳನ್ನು ಗುಂಪುಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಅಂತಹ ಅಕ್ಷರಗಳ ಗುಂಪುಗಳು ಯಾವುವೆಂದರೆ ಕಂಠ್ಯಾಕ್ಷರಗಳು, ತಾಲವ್ಯಾಕ್ಷರಗಳು, ಮೂರ್ಧನ್ಯಾಕ್ಷರಗಳು, ದಂತ್ಯಾಕ್ಷರಗಳು, ಓಷ್ಠ್ಯಾಕ್ಷರಗಳು, ಅನುನಾಸಿಕಗಳು, ಕಂಠತಾಲು, ಕಂಠೋಷ್ಠ್ಯ, ದಂತೋಷ್ಠ್ಯ, ಕಂಠನಾಸಿಕ. ಮೊದಲಿಗೆ ಈ ಕಂಠ್ಯಾಕ್ಷರಗಳು ಕಂಠಭಾಗದಲ್ಲಿ ಅಥವಾ ಗಂಟಲಿನಲ್ಲಿ ಹುಟ್ಟುತ್ತವೆ. ಅಂಥ ಅಕ್ಷರಗಳು ಯಾವುವು ಅಂತ ನೋಡೋದಾದರೆ ಇಲ್ಲಿ ನೋಡಿ, ಈ ವರ್ಣಮಾಲೆಯಲ್ಲಿ ಅಕ್ಷರಗಳನ್ನು ಮೂರು ಭಾಗಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಸ್ವರಗಳು, ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ ಅಂತ. ಇವುಗಳಲ್ಲಿ ಬರುವಂತಹ ಅಕ್ಷರಗಳು ಕಂಠ್ಯಾಕ್ಷರಗಳಲ್ಲಿ ಯಾವ ಅಕ್ಷರಗಳು ಬರುತ್ತವೆ ನೋಡೋದಾದರೆ ಸ್ವರಗಳಲ್ಲಿ ಅ, ಆ, ಅಹ ಇವು ಸ್ವರಗಳಲ್ಲಿ ಬರುವಂತಹ ಕಂಠ್ಯಾಕ್ಷರಗಳು. ನೆಕ್ಸ್ಟು ವರ್ಗೀಯ ವ್ಯಂಜನದಲ್ಲಿ ಬರುವಂತಹ ಕಂಠ್ಯಾಕ್ಷರಗಳು ಯಾವುವು ಎಂದರೆ ಕವರ್ಗ, ಕ, ಖ, ಗ, ಘ, ಞ. ಅವರ್ಗೀಯ ವ್ಯಂಜನದಲ್ಲಿ ಬರುವಂತಹ ಅಕ್ಷರ ಯಾವುದೆಂದರೆ ಹ. ಇಷ್ಟು ಅಕ್ಷರಗಳು ಕಂಠ್ಯಾಕ್ಷರಗಳಾಗುತ್ತವೆ. ಇವು ಗಂಟಲಿನಲ್ಲಿ ಹುಟ್ಟುತ್ತವೆ. ನೋಡಿ, ನಿಮಗೆಲ್ಲ ಅಕ್ಷರಗಳನ್ನ ನೆನಪಲ್ಲಿ ಇಟ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅಂದರೆ ನೀವು ಸ್ವತಃ ಅಕ್ಷರಗಳನ್ನು ಉಚ್ಚಾರಣೆ ಮಾಡ್ತಾ ಹೋಗಿ. ಆವಾಗ ನಿಮಗೆ ಅಕ್ಷರಗಳು ಬಾಯಿಯ ಯಾವ ಭಾಗದ ಸಹಾಯದಿಂದ ಉತ್ಪತ್ತಿ ಆಗ್ತಿದೆ ಅಂತ ನಿಮಗೆ ಸರಿಯಾದ ಕ್ಲಾರಿಟಿ ಸಿಗುತ್ತೆ. ನೆಕ್ಸ್ಟು ತಾಲವ್ಯ ಅಕ್ಷರಗಳು. ಈ ತಾಲವ್ಯ ಅಕ್ಷರಗಳು ತಾಲು ಅಥವಾ ದವಡೆಯ ಸಹಾಯದಿಂದ ಹುಟ್ಟುತ್ತವೆ. ಅದರಲ್ಲಿ ಬರುವಂತಹ ಅಕ್ಷರಗಳು ಯಾವೆಂದರೆ ಸ್ವರಗಳಿಗೆ ಬಂದರೆ ಇ, ಈ ಇವು ಸ್ವರಗಳಲ್ಲಿ ಬರುವಂತಹ ತಾಲವ್ಯ ಅಕ್ಷರಗಳು. ನೆಕ್ಸ್ಟು ವರ್ಗೀಯ ವ್ಯಂಜನದಲ್ಲಿ ಬರುವಂತಹ ತಾಲವ್ಯ ಅಕ್ಷರಗಳು ಯಾವುವೆಂದರೆ ಚವರ್ಗ, ಚ, ಛ, ಜ, ಝ, ಞ. ನೆಕ್ಸ್ಟು ಅವರ್ಗೀಯ ವ್ಯಂಜನದಲ್ಲಿ ಬರುವಂತಹ ತಾಲವ್ಯ ಅಕ್ಷರಗಳು ಯ, ಶ. ಇಷ್ಟು ಅಕ್ಷರಗಳು ತಾಲವ್ಯ ಅಕ್ಷರಗಳಾಗುತ್ತವೆ. ಒಂದ್ಸಲ ನೀವು ಪ್ರಾಕ್ಟೀಸ್ ಮಾಡಿ ನೋಡಿ. ಈ ತಾಲವ್ಯ ಅಕ್ಷರಗಳಲ್ಲಿ ನಮ್ಮ ನಾಲಿಗೆ ಎರಡು ಬದಿಯ ದವಡೆಗೆ ಒತ್ತುತ್ತೆ. ಆವಾಗ ಈ ಅಕ್ಷರಗಳು ಉತ್ಪತ್ತಿಯಾಗುತ್ತೆ. ನೀವೊಂದ್ಸಲ ನನ್ನ ಜೊತೆ ಈ ಅಕ್ಷರಗಳನ್ನ ಪ್ರೊನೌನ್ಸ್ ಮಾಡ್ತಾ ಹೋಗಿ. ಚ, ಛ, ಜ, ಝ, ಞ.
ಇ, ಈ, ಯ, ಶ. ಇವಾಗ ನಿಮಗೆ ಪಕ್ಕ ಕ್ಲಾರಿಟಿ ಸಿಕ್ಕಿರುತ್ತೆ. ಓಕೆ, ನೆಕ್ಸ್ಟ್ ಮೂರ್ತನ್ಯ ಅಕ್ಷರಗಳು ಮೂರ್ಧ ಭಾಗದಲ್ಲಿ ಅಂದರೆ ನಾಲಿಗೆಯನ್ನು ಹಿಂದೆ ಚಾಚಿ ಬಾಯಿಯ ಮೇಲ್ಭಾಗವನ್ನು ಸ್ಪರ್ಶಿಸಿದಾಗ ಈ ಅಕ್ಷರಗಳು ಉಚ್ಚಾರಗೊಳ್ತವೆ. ಅಂಥ ಅಕ್ಷರಗಳು ಯಾವುವೆಂದರೆ ಠವರ್ಗ, ಟ, ಠ, ಡ, ಢ, ಣ. ನೆಕ್ಸ್ಟು ಸ್ವರಗಳಿಗೆ ಬಂದರೆ ರು, ಅವರ್ಗೀಯ ವ್ಯಂಜನದಲ್ಲಿ ರ, ಶೆ, ಳ. ನೀವು ಎಕ್ಸಾಮ್ ಬರೀಬೇಕಾದ್ರೆ ನೀವು ಎಷ್ಟು ಗಟ್ಟಿ ಮಾಡ್ಕೊಂಡು ಹೋದರೂ ಸಹ ಅದು ನೆನಪಿಗೆ ಬರೋದಿಲ್ಲ. ಅದಕ್ಕೆ ನೀವು ಮನೆಯಲ್ಲಿದ್ದಾಗಲೇ ಸಹ ಪ್ರಾಕ್ಟಿಕಲ್ಲಾಗಿ ಪ್ರಾಕ್ಟೀಸ್ ಮಾಡಿ ಯಾವ್ಯಾವ ಅಕ್ಷರಗಳು ಯಾವ್ಯಾವ ಗುಂಪಿಗೆ ಬರುತ್ತೆ ಅಂತ ತಿಳ್ಕೊಬೇಕಾಗುತ್ತೆ. ನೆಕ್ಸ್ಟ್ ದಂತ್ಯ ಅಕ್ಷರಗಳು. ಈ ಅಕ್ಷರಗಳು ಹಲ್ಲುಗಳ ಬಳಿ ಹುಟ್ಟುತ್ತವೆ. ಇದರಲ್ಲಿ ಬರುವಂತಹ ಅಕ್ಷರಗಳು ಯಾವುವೆಂದರೆ ತವರ್ಗ, ತ, ಥ, ದ, ಧ, ನ ಮತ್ತು ಅವರ್ಗೀಯ ವ್ಯಂಜನದಲ್ಲಿ ಬರುವಂತಹ ಅಕ್ಷರ ಲ ಮತ್ತು ಸ. ಆದರೆ ಈ ದಂತಾಕ್ಷರದಲ್ಲಿ ಯಾವುದೇ ಸ್ವರಗಳು ಬರೋದಿಲ್ಲ, ಅಹವರೆಗೂ ಯಾವುದೇ ಅಕ್ಷರಗಳು ಬರೋದಿಲ್ಲ. ಇನ್ನೊಂದು ವಿಷಯ ಏನಂದರೆ ಈ ತಾಲವ್ಯ ಮತ್ತು ದಂತ್ಯ ಇವೆರಡು ಸ್ವಲ್ಪ ಒಂದೇ ಥರ ಬರುತ್ತೆ. ಈ ತಾಲವ್ಯದಲ್ಲಿ ಅಕ್ಷರಗಳು ಏನಾಗುತ್ತೆ ಅಂದರೆ ದವಡೆಗೆ ಒತ್ತುತ್ತೆ, ನಾಲಿಗೆ ದವಡೆಗೆ ಒತ್ತುತ್ತೆ. ಆದರೆ ಈ ದಂತ್ಯ ಅಕ್ಷರಗಳಲ್ಲಿ ನಾಲಿಗೆಯು ಹಲ್ಲುಗಳಿಗೆ ಒತ್ತುತ್ತೆ. ಹಲ್ಲುಗಳ ಸಹಾಯದಿಂದ ಈ ದಂತ್ಯ ಅಕ್ಷರಗಳು ಹುಟ್ಟುತ್ತವೆ. ಓಷ್ಟ್ಯಾಕ್ಷರಗಳು. ಈ ಓಷ್ಟ್ಯ ಅಕ್ಷರಗಳು ತುಟಿಗಳ ಸಹಾಯದಿಂದ ಹುಟ್ಟುತ್ತವೆ. ನೋಡಿ, ಎರಡು ತುಟಿಗಳ ಸಹಾಯದಿಂದ ಹುಟ್ಟುವಂತಹ ಅಕ್ಷರಗಳು ಪವರ್ಗ, ಪ, ಫ, ಬ, ಭ, ಮ ಮತ್ತು ಸ್ವರಗಳಲ್ಲಿ ಉ ಮತ್ತು ಊ ಬರುತ್ತೆ. ಈ ಓಷ್ಟ್ಯಾಕ್ಷರಗಳಲ್ಲಿ ಅವರ್ಗೀಯ ವ್ಯಂಜನಗಳಲ್ಲಿ ಯಾವುದೇ ಅಂತಹ ಅಕ್ಷರಗಳು ಬರೋದಿಲ್ಲ. ನೋಡಿ, ಈ ಓಷ್ಟ್ಯಾಕ್ಷರಗಳು ತುಟಿಗಳ ಸಹಾಯ ಇಲ್ಲದೇನೆ ಪ್ರೊನೌನ್ಸ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಒಂದ್ಸಲಿ ನಾವು ಪ್ರಾಕ್ಟಿಕಲಾಗಿ ಮಾಡಿ ನೋಡೋಣವಾ? ನೋಡಿ, ನಿಮ್ಮ ಎರಡು ತುಟಿಗಳನ್ನು ಬೇರೆ ಬೇರೆ ಮಾಡಿ, ಕೈಗಳ ಸಹಾಯದಿಂದ ಬೇರೆ ಮಾಡಿ ಪ್ರೊನೌನ್ಸ್ ಮಾಡ್ತಾ ಹೋಗೋಣ. ನೀವು ನನ್ನ ಜೊತೆ ಪ್ರೊನೌನ್ಸ್ ಮಾಡಿ. ಅದು ಅಕ್ಷರಗಳು ಯಾವ ಶಬ್ದ ನಮಗೆ ಕೇಳಿಸುತ್ತೆ, ಪ ಪ ಬ ಬ ಅನ್ನೇ ಕೇಳಿಸುತ್ತೋ ಅಥವಾ ಬೇರೆ ಅಕ್ಷರಗಳು ನಮಗೆ ಕೇಳಿಸುತ್ತೋ ನೋಡೋಣ. ಹ ಹ ಹ ಹ ಹ ಹ ಹೋ. ಅಲ್ಲಿ ಕೇಳಿಸ್ತಿರೋ ಅಕ್ಷರನೇ ಫುಲ್ ಚೇಂಜ್ ಆಗಿಬಿಡ್ತು ನೋಡಿ. ಓಕೆ, ನೆಕ್ಸ್ಟ್ ಅನುನಾಸಿಕಗಳು. ಈ ಅನುನಾಸಿಕಗಳು ನಾಸಿಕದ ಸಹಾಯ ಅಥವಾ ಮೂಗಿನ ಸಹಾಯದಿಂದ ಹುಟ್ಟುತ್ತವೆ. ಅಂತಹ ಅಕ್ಷರಗಳು ಯಾವುವೆಂದರೆ ವರ್ಗೀಯ ವ್ಯಂಜನದಲ್ಲಿ ಬರುವಂಥ ಕೊನೆಯ ಐದು ಅಕ್ಷರಗಳು ಞ, ಇನ್ಯ, ಣ, ನ, ಮಗಳು ಅನುನಾಸಿಕಗಳು ಆಗುತ್ತವೆ. ಇವು ನೋಡಿ, ನಿಮ್ಮ ಮೂಗನ್ನು ಮುಚ್ಚಿ ಈ ಅಕ್ಷರಗಳನ್ನು ನೀವು ಉಚ್ಚಾರ ಮಾಡಿದರೆ ಈ ಅಕ್ಷರಗಳನ್ನು ನಮಗೆ ಹೇಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಒಂದ್ಸಲಿ ಟ್ರೈ ಮಾಡಿ ನೋಡೋಣ.
ಞ, ಞ, ಣ, ನ, ಮ. ನೋಡಿ, ಈ ಥರ ಕೇಳಿಸುತ್ತೆ. ಅದೇ ನಾವು ಮೂಗನ್ನು ಬಿಟ್ಟು ಹೇಳಿದರೆ ಞ, ಞ, ಣ, ನ, ಮ ಇಷ್ಟು ಸ್ಪಷ್ಟವಾಗಿ ಕೇಳಿಸುತ್ತೆ. ಈ ರೀತಿ ಹೇಳ್ಬೇಕಾದ್ರೆ ನಮ್ಮ ಮೂಗನ್ನು ಮುಚ್ಚಿದಾಗ ಮೂಗಿನಿಂದ ಯಾವುದೇ ರೀತಿಯ ಗಾಳಿ ಹೊರಬರೋದಿಲ್ಲ. ಅದರಿಂದ ನೀವು ಯಾ ಏನು ತಿಳ್ಕೊಬೇಕಂದ್ರೆ ಗಾಳಿಯ ಮೂಲಕ ಮೂಗಿನ ಸಹಾಯದಿಂದ ಈ ಅನುನಾಸಿಕ ಅಕ್ಷರಗಳು ಹುಟ್ಟುತ್ತವೆ. ಕಂಠ ತಾಲು. ಈ ಕಂಠ ತಾಲು ಕಂಠ ಮತ್ತು ತಾಲು ಅಂದರೆ ದವಡೆ, ಈ ಎರಡು ಭಾಗಗಳ ಸಹಾಯದಿಂದ ಹುಟ್ಟುತ್ತವೆ. ಅಂತಹ ಅಕ್ಷರಗಳು ಯಾವೆಂದರೆ ಸ್ವರಗಳಲ್ಲಿ ಬರುವಂತಹ ಎ, ಎ, I ಈ ಮೂರು ಅಕ್ಷರಗಳು ಕಂಠತಾಲು ಅಕ್ಷರಗಳು ಆಗುತ್ತದೆ. ನೆಕ್ಸ್ಟು ಕಂಠೋಷ್ಟ್ಯ. ಈ ಕಂಠೋಷ್ಟ್ಯ ಅಕ್ಷರ ಕಂಠ ಮತ್ತು ಓಷ್ಟ್ಯ ಅಂದರೆ ತುಟಿಗಳ ಸಹಾಯದಿಂದ ಹುಟ್ಟುತ್ತವೆ. ಅಂತಹ ಅಕ್ಷರಗಳು ಯಾವೆಂದರೆ ಸ್ವರಗಳಲ್ಲಿ ಬರುವಂತಹ ಒ, ಓ, ಔ ಈ ಮೂರು ಅಕ್ಷರಗಳು ಕಂಠೋಷ್ಟ್ಯ ಅಕ್ಷರಗಳಾಗುತ್ತವೆ. ನೋಡಿ, ಕಂಠತಾಲು ಮತ್ತು ಕಂಠೋಷ್ಠ ಇವೆರಡರಲ್ಲೂ ಸಹ ವರ್ಗೀಯ ಮತ್ತು ಅವರ್ಗೀಯ ವ್ಯಂಜನಗಳು ಅಕ್ಷರಗಳು ಬರೋದಿಲ್ಲ, ಬರುವುದು ಬರೀ ಸ್ವರಗಳ ಅಕ್ಷರಗಳು ಮಾತ್ರ. ನೆಕ್ಸ್ಟು ದಂತೋಷ್ಟ್ಯ. ದಂತ ಹಾಗೂ ಓಷ್ಟ್ಯ ಅಂದರೆ ಹಲ್ಲು ಮತ್ತು ತುಟಿಗಳ ಸಹಾಯದಿಂದ ಉತ್ಪತ್ತಿಯಾಗುವಂತಹ ಒಂದೇ ಒಂದು ಅವರ್ಗೀಯ ವ್ಯಂಜನ ಅಕ್ಷರ ಅಂದರೆ ಅದು ವ ಅಕ್ಷರ ಆಗಿದೆ. ನೆಕ್ಸ್ಟು ಕೊನೆಯ ಸ್ಥಾನದಲ್ಲಿ ಕಂಠ ನಾಸಿಕ. ಕಂಠ ಮತ್ತು ನಾಸಿಕ ಅಂದರೆ ಗಂಟಲು ಮತ್ತು ಮೂಗಿನ ಸಹಾಯದಿಂದ ಹುಟ್ಟುವಂತಹ ಒಂದೇ ಒಂದು ಸ್ವರ ಅಂದರೆ ಅದು ಅನುಸ್ವಾರ ಅಂ ಆಗುತ್ತದೆ. ಇಲ್ಲಿ ನೋಡಿ, ದಂತೋಷ್ಟ್ಯ ಮತ್ತು ಕಂಠನಾಸಿಕ ಇವೆರಡರಲ್ಲೂ ಸಹ ಒಂದೊಂದು ಅಕ್ಷರ ಮಾತ್ರ ಬರುತ್ತದೆ. ಈ ಚಾರ್ಟ್ ನೋಡಿ, ಈ ಸ್ವರಗಳಲ್ಲಿ ಬರುವಂತಹ ಅನುಸ್ವಾರ ಮತ್ತು ವಿಸರ್ಗ ಇವೆರಡೂ ಸಹ ಒಂದೇ ಸ್ಥಾನಗಳ ಅಕ್ಷರಗಳ ಗುಂಪಿಗೆ ಬರೋದಿಲ್ಲ. ಅದು ಬರೋದು ಯಾವುದೆಂದರೆ ಕಂಠನಾಸಿಕದಲ್ಲಿ ಅನುಸ್ವಾರ ಅಂ ಬಂದರೆ ಕಂಠ್ಯಾಕ್ಷರಗಳಲ್ಲಿ ವಿಸರ್ಗ ಅಹ ಬರ್ತದೆ. ಇಲ್ಲಿವರೆಗೂ ಅಕ್ಷರಗಳು ಉತ್ಪತ್ತಿಯಾಗುವಂತಹ ಒಟ್ಟಾರೆ ಹತ್ತು ಸ್ಥಾನಗಳಲ್ಲಿ ಮೊದಲನೆಯ ಆರು ಸ್ಥಾನಗಳು ಅಂದರೆ ಕಂಠ್ಯ, ತಾಲವ್ಯ, ಮೂರ್ಧನ್ಯ, ದಂತ್ಯ, ಹೋಷ್ಟ್ಯ, ಅನುನಾಸಿಕಗಳು. ಈ ಸ್ಥಾನಗಳಲ್ಲಿ ಬರುವಂಥ ಅಕ್ಷರಗಳು ಹುಟ್ಟಲು ಸಹಾಯ ಮಾಡೋದು ಕೇವಲ ಒಂದೊಂದಂಗ ಮಾತ್ರ. ಆದರೆ ಇನ್ನುಳಿದಂತಹ ನಾಲ್ಕು ಸ್ಥಾನಗಳು ಅಂದರೆ ಏಳರಿಂದ ಹತ್ತರವರೆಗಿನ ಅಕ್ಷರಗಳ ಸ್ಥಾನದ ಗುಂಪುಗಳಲ್ಲಿ ಅಕ್ಷರಗಳು ಉತ್ಪತ್ತಿಯಾಗೋದಿಕ್ಕೆ ಎರಡೆರಡು ಅಂಗಗಳು ಸಹಾಯ ಮಾಡ್ತವೆ. ನೋಡಿ, ಇಲ್ಲೊಂದು ಚಾರ್ಟನ್ನು ನಾನು ಕೊಡ್ತಿದ್ದೀನಿ. ಈ ಅಕ್ಷರಗಳು ಹುಟ್ಟುವಂತಹ ಸ್ಥಾನಗಳ ಚಾರ್ಟ್ ಇದೆ ನೋಡಿ.
ನೆಕ್ಸ್ಟ್ ಟಾಪಿಕ್ ಗುಣಿತಾಕ್ಷರಗಳು. ಗುಣಿತಾಕ್ಷರ ಅಂದರೆ ವ್ಯಂಜನಗಳಿಗೆ ಸ್ವರಗಳು ಸೇರಿ ಆಗುವಂತಹ ಅಕ್ಷರಗಳಿಗೆ ನಾವು ಗುಣಿತಾಕ್ಷರ ಅಂತ ಕರಿತೀವಿ. ನೋಡಿ, ವ್ಯಂಜನ ಪ್ಲಸ್ ಸ್ವರ ಸೇರಿದರೆ ಗುಣಿತಾಕ್ಷರ ಆಗುತ್ತೆ. ಒಂದು ವ್ಯಂಜನಕ್ಕೆ ಆದಿಂದ ಅವುವರೆಗಿನ ಹದಿಮೂರು ಸ್ವರಗಳು ಸೇರಿದರೆ ಹದಿಮೂರು ಗುಣಿತಾಕ್ಷರಗಳಾಗ್ತವೆ. ಅದೇ ರೀತಿ ಮೂವತ್ತ್ನಾಲ್ಕು ವ್ಯಂಜನಗಳಿಗೆ ತಲಾ ಹದಿಮೂರು ಸ್ವರಾಕ್ಷರಗಳನ್ನು ಸೇರಿಸೋದ್ರಿಂದ ನಾನ್ನೂರ ನಲವತ್ತೆರಡು ಗುಣಿತಾಕ್ಷರಗಳನ್ನು ನಾವು ರಚಿಸ್ಬೋದು. ಅದೇ ರೀತಿ ಯೋಗವಾಹಗಳಾದ ಅನುಸ್ವಾರ, ವಿಸರ್ಗ ಎರಡನ್ನೂ ಸೇರಿಸಿದರೆ ಐನೂರ ಹತ್ತು ಗುಣಿತಾಕ್ಷರಗಳು ರಚನೆ ಆಗ್ತವೆ. ನಾವು ಕಕ್ಕಲ್ಕಟ್ಟು ಕ, ಕಕಿಳಿ ಕ ಗುಣಿತಾಕ್ಷರ ಹೇಳ್ತೀವಲ್ವ, ಅದಕ್ಕೆ ಕ ಎಂಬ ವ್ಯಂಜನ ಮತ್ತು ಆ ಎಂಬ ಸ್ವರ ಸೇರಿದಾಗ ಕ ಎಂಬ ಗುಣಿತಾಕ್ಷರ ಆಗುತ್ತೆ. ಅದೇ ರೀತಿ ಕ ಎಂಬ ವ್ಯಂಜನಕ್ಕೆ ಆ ಎಂಬ ಸ್ವರ ಸೇರಿದರೆ ಕಕಿಳಿ ಕ ಆಗುತ್ತೆ. ಅದೇ ರೀತಿ ಕ ಪ್ಲಸ್ ಇ ಕಿ, ಕ ಪ್ಲಸ್ ಇ ಕಿ, ಕ ಪ್ಲಸ್ ಉ ಕು, ಕ ಪ್ಲಸ್ ಉ ಕು, ಕ ಪ್ಲಸ್ ರು ಕೃ, ಕ ಪ್ಲಸ್ ಎ ಕೆ, ಕ ಪ್ಲಸ್ ಎ ಕೆ, ಕ ಪ್ಲಸ್ I ಕೈ, ಕ ಪ್ಲಸ್ ಓ ಕೋ, ಕ ಪ್ಲಸ್ ಓ ಕೋ, ಕ ಪ್ಲಸ್ ಔ ಕೌ, ಕ ಪ್ಲಸ್ ಅಂ ಕಂ, ಕ ಪ್ಲಸ್ ಅಹ ಕಹ ಎಂಬ ಗುಣಿತಾಕ್ಷರ ಉಂಟಾಗುತ್ತದೆ. ಇಲ್ಲಿ ವ್ಯಂಜನಕ್ಕೆ ಸ್ವರ ಸೇರಿದಾಗಲೇ ಪೂರ್ತಿಯಾಗಿ ಗುಣಿತಾಕ್ಷರ ಆಗೋದು. ನೆಕ್ಸ್ಟು ಸಂಯುಕ್ತಾಕ್ಷರ. ಈ ಸಂಯುಕ್ತಾಕ್ಷರವನ್ನು ನಾವು ದ್ವಿತ್ವಾಕ್ಷರ ಅಥವಾ ಒತ್ತಕ್ಷರ ಅಂತಲೂ ಸಹ ಕರಿತೇವೆ. ಈ ದ್ವಿತ್ವಾಕ್ಷರ, ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಅಂತ ಅಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವಂತಹ ಅಕ್ಷರಕ್ಕೆ ನಾವು ಸಂಯುಕ್ತಾಕ್ಷರ ಅಂತ ಕರಿತೇವೆ. ನೆಕ್ಸ್ಟು ಇದರ ಪ್ರಕಾರಗಳಿಗೆ ಬಂದರೆ ಎರಡು ವಿಧದ ಒತ್ತಕ್ಷರ ಅಥವಾ ಸಂಯುಕ್ತಾಕ್ಷರವನ್ನು ನಾವು ನೋಡ್ಬೋದು. ಫಸ್ಟ್ ಒನ್ ಸಜಾತಿಯ ಸಂಯುಕ್ತಾಕ್ಷರ, ಸೆಕೆಂಡ್ ಒನ್ ವಿಜಾತಿಯ ಸಂಯುಕ್ತಾಕ್ಷರ. ಸಜಾತಿಯ ಸಂಯುಕ್ತಾಕ್ಷರ ಎಂದರೆ ಸಜಾತಿಯ ಎರಡು ವ್ಯಂಜನಗಳು ಸೇರಿದರೆ, ಅಂದರೆ ಒಂದು ವ್ಯಂಜನಕ್ಕೆ ಅದೇ ಜಾತಿಯ ವ್ಯಂಜನ ಸೇರಿದರೆ ಆಗುವಂಥ ಅಕ್ಷರಗಳಿಗೆ ನಾವು ಸಜಾತಿಯ ಸಂಯುಕ್ತಾಕ್ಷರ ಅಂತ ಕರಿತೇವೆ. ಎಕ್ಸಾಂಪಲ್ ನೋಡೋದಾದರೆ ಅಪ್ಪ, ಅಮ್ಮ, ಅಕ್ಕ, ಅಣ್ಣ, ಉತ್ತ, ಸಕ್ಕರೆ ಈ ರೀತಿಯ ಉದಾಹರಣೆಗಳನ್ನು ನಾವು ನೋಡ್ತಾ ಹೋಗ್ಬೋದು. ಇಲ್ಲಿ ಬಿಡಿಸೋ ಅಕ್ಷರಗಳನ್ನು ಬಿಡಿಸಿದ ರೂಪದಲ್ಲಿ ನೋಡಿ, ಅಪ್ಪ, ಅ ಪ್ಲಸ್ ಪ ಪ್ಲಸ್ ಪ ಪ್ಲಸ್ ಅ, ಅಪ್ಪ. ಇಲ್ಲಿ ನೋಡಿ ಪ ಕೆಳಗೆ ಪ ಬಂದಿದೆ, ಅದು ಸಜಾತಿಯ ಸಂಯುಕ್ತಾಕ್ಷರ. ಅದೇ ರೀತಿ ನಾವು ಇವಾಗ ಅಕ್ಕ ತಗೊಂಡ್ರೆ ಅ ಪ್ಲಸ್ ಕ್ ಪ್ಲಸ್ ಕು ಪ್ಲಸ್ ಅ ಕ. ಅಮ್ಮ ತಗೊಂಡ್ರೆ ಅ ಪ್ಲಸ್ ಮು ಪ್ಲಸ್ ಮು ಪ್ಲಸ್ ಅ ಅಮ್ಮ. ಈ ರೀತಿಯಾಗಿ ಒಂದು ವ್ಯಂಜನದ ಕೆಳಗೆ ಅದೇ ಜಾತಿಯ ವ್ಯಂಜನ ಒತ್ತಕ್ಷರವಾಗಿ ಬಂದರೆ ಅದು ಸಜಾತಿಯ ಸಂಯುಕ್ತಾಕ್ಷರ ಆಗುತ್ತೆ. ನೆಕ್ಸ್ಟು ವಿಜಾತಿಯ ಸಂಯುಕ್ತಾಕ್ಷರ. ವಿಜಾತಿಯ ಸಂಯುಕ್ತಾಕ್ಷರ ಎಂದರೆ ಒಂದು ವ್ಯಂಜನಕ್ಕೆ ಬೇರೆ ಬೇರೆ ಜಾತಿಯ ಎರಡು ಅಥವಾ ಅನೇಕ ವ್ಯಂಜನಗಳು ಸೇರಿ ಆಗುವಂತಹ ಅಕ್ಷರಗಳು. ಅಂದರೆ ಒಂದಕ್ಕಿಂತ ಹೆಚ್ಚು ವ್ಯಂಜನ ಸೇರಿ ಆಗುವಂತಹ ಸಂಯುಕ್ತಾಕ್ಷರಗಳಿಗೆ ನಾವು ವಿಜಾತಿಯ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಉದಾಹರಣೆಗಳನ್ನು ನೋಡೋದಾದರೆ ಅಸ್ತ್ರ, ವಸ್ತ್ರ, ಶಕ್ತಿ, ಭಕ್ತಿ ಈ ರೀತಿ ಉದಾಹರಣೆಗಳನ್ನು ನೋಡ್ಬೋದು. ಇಲ್ಲಿ ನೋಡಿ, ಶಕ್ತಿ ಎಂಬ ಪದನ ಬಿಡಿಸಿದಾಗ ಶ್ ಪ್ಲಸ್ ಅ ಪ್ಲಸ್ ಕ್ ಪ್ಲಸ್ ತ ಪ್ಲಸ್ ಇ. ಇಲ್ಲಿ ನೋಡಿ, ಕ ವ್ಯಂಜನಕ್ಕೆ ತ ಒತ್ತಕ್ಷರ ಬಂದಿದೆ. ಅಲ್ಲಿಗೆ ಎರಡು ವ್ಯಂಜನ ಇದೆ, ಒಂದು ಒತ್ತಕ್ಷರ ಬಂದಿದೆ. ಅದೇ ರೀತಿ ಅಸ್ತ್ರ, ಅಸ್ತ್ರ ತಗೊಂಡ್ರೆ ಸ್ ಪ್ಲಸ್ ತ ಪ್ಲಸ್ ರ್ ಪ್ಲಸ್ ಅ. ಇಲ್ಲಿ ನೋಡಿ, ಈ ಸಾ ವ್ಯಂಜನಕ್ಕೆ ತ ಮತ್ತು ರ ಎರಡು ಒತ್ತಕ್ಷರಗಳು ಬಂದಿದ್ದಾವೆ. ನಿಮಗೇನಾದರೂ kannada vyaakarana ದ ಬಗ್ಗೆ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನ ನೋಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಮತ್ತು ಇತರರಿಗೂ ಶೇರ್ ಮಾಡಿ. Thank you.